ಇತ್ತೀಚಿನ ಒಂದು 10 ವರ್ಷಗಳ ಈಚೆಗೆ ಈ ಸೈದಪ್ಪ ಮತ್ತು ಸೈದಪ್ಪ ಸ್ನೇಹಿತರು ಇದನ್ನು ವ್ಯಾಪಕವಾಗಿ ನಮ್ಮೂರಲ್ಲಿ ಪ್ರಚಾರ ಮಾಡಿದರು.
ಯಾವ್ದು ಇರಬೇಕು.
ನಾರಾಯಣ ಗುರುಗಳ ಬಗ್ಗೆ ಒಂದಿಷ್ಟು ಕೆಲವೇ ಜನ ನಾವು ಒಂಚೂರು ಓದಿ ಪಾಡಿ ತಿಳ್ಕೊಂಡವ್ರು ಇದ್ದರೆ ಜನಸಾಮಾನ್ಯರಿಗೆ, ರೈತರಿಗೆ ಅದನ್ನು ಪರಿಚಯ ಮಾಡಿಸಿದವರು ಸೈದಪ್ಪ ಮತ್ತು ಅವರ ಟೀಮ್ ಬಗ್ಗೆ.
ಆಡಿಯೋದಲ್ಲೇ ಯಾವ್ದೋ
ಮಾನ ಅವಮಾನಗಳನ್ನು ಸಹಿಸಿ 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 ಆಮೇಲೆ ನಿಮಗೆ ನಾಯಕತ್ವ ಬರೋದು. ನಮ್ಗೆ ಸಂಸ್ಕಾರ ಬಂದಿಲ್ಲ ನೋಡಿ. ಎಲ್ಲರೂ ಬಂದ್ರಿ, 2 ಲಕ್ಷ ರೂಪಾಯಿ ಇದ್ದೆಲ್ಲ ತಗೊಂಡೋದ್ರು, ಒಬ್ರು 5 ರೂಪಾಯಿ ಹಾಕಲ್ಲ. ಅಲ್ಲಿ ದುಡ್ಡು ಹಾಕಿಟ್ಯಾರ ನೋಡಿ. ಬೇರೆ ಸಮಾಜದವರು, ಬೇರೆ ಸ್ವಾಮೀಜಿಯವರು ಅಷ್ಟು ಜನಕ್ಕೆ ನಮಸ್ಕಾರ ಮಾಡ್ತಾರೆ. ಹೋಗಿ ಹೋಗಿ 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 100 ರೂಪಾಯಿ ಹಾಕಿ ಬರ್ತಾರೆ. ನೀವು 100 ರೂಪಾಯಿ ಹಾಕ್ಬೇಕಾಗಿಲ್ಲ, 10 ರೂಪಾಯಿ ಹಾಕು. ಅಲ್ಲಿ ಹುಂಡಿಗೆ ಹಾಕಿ ಬರ್ತೀಯಲ್ಲ, ಇದು ನಮ್ಮದೇ ಹುಂಡಿ, ನಿಮ್ಮನೆ ಹುಂಡಿ ಇದು, ಇಲ್ಲಿ ಹಾಕಲ್ಲ. ಸಂಸ್ಕಾರ ಅದು ನಿಮ್ಮ ತಪ್ಪಲ್ಲ, ನನ್ನ ತಪ್ಪಲ್ಲ, ನನಗೆ ಕಲಿಸಿಲ್ಲ. ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಸ್ವಾಮಿಗಳ ಪಾದಾರವಿಂದಗಳನ್ನು ನಮಸ್ಕರಿಸ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಶ್ರೀ ಹರೀಶ್ ಶಾಂತಿಗಳು, ಸೋಮನಾಥ್ ಶಾಂತಿ ಸಿದ್ದಾಡಿಯವರು, ವಸಂತ್ ನಾಯಕರು ಹಾಗೂ ಪ್ರಶಾಂತ್ರವರು, ನಮ್ಮ ಹಿರಿಯರಾದಂಥ ತಬಲಿ ಬಂಗಾರಪ್ಪನವರು, ನಮ್ಮ ಜಿಲ್ಲಾ ಈಡಿಗ ಸಂಘದ ಅಧ್ಯಕ್ಷರಾದ ಹುಲ್ತಿಕೊಪ್ಪ ಶ್ರೀಧರ್ ಅವರು ಹಾಗೂ ಅನೇಕ ಜನ ಹಿರಿಯರು, ಸಂಸ್ಥೆಯ ಸಂಘಟನೆಯ ಎಲ್ಲ ಪದಾಧಿಕಾರಿಗಳೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರು, ಬಂದಿರುವಂಥ ಎಲ್ಲ ಭಕ್ತಾದಿ ಬಂಧುಗಳೇ ಹಾಗೂ ಮಾಧ್ಯಮದ ಸ್ನೇಹಿತರೆ, ಇವತ್ತು ವಿಶ್ವಶಾಂತಿ ಮಹಾಯಾಗ ನಮ್ಮೂರಿನಲ್ಲಿ ನಡೆದಿದೆ. ಇದರಿಂದಾಗಿ ಲೋಕಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ನಮ್ಮ SNDP ಅವರು ನಮ್ಮ ಸೈದಪ್ಪ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. BSNDP Narayana ಗುರುಗಳ ಹೆಸರಿನಲ್ಲಿ ಅನೇಕ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಇಲ್ಲಿ ನಾವು ಮಾತಾಡೋದು ಈಗ ಸರಿಯಲ್ಲ,
ಒಬ್ರು ಬರಂಗ್ ಮಾಡಿ.
ಯಾರೊಬ್ರು?
ಆಶೀರ್ವಚನ ಆದ ಮೇಲೆ ಮಾತಾಡಬಾರ್ದು ಅಂತ ಇದೆ ಲೋಕರೂಢಿ.
ಹಾಂ ಹಾಂ,
ಆದರೂ ಗುರುಗಳು ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ
ಟರ್ನ್ ಮಾಡಿ, ಇನ್ನೂ ಟರ್ನ್ ಮಾಡಿ.
ಮಾತಾಡಿ ಅಂತ. ಆದರೂ ಮಾತಾಡೋದು ಸರಿಯಲ್ಲ, ಸಮಯವೂ ಆಗಿದೆ.
ಆಯ್ತಾ?
ಈ ಲೋಕ ಕಲ್ಯಾಣಕ್ಕಾಗಿ ವಿಶ್ವಶಾಂತಿ ಮಹಾಯಾಗವನ್ನು ಹಿಂದೆ ಮಾಡಬೇಕು ಅಂತ ಒಂದು ಸಾರಿ ಒಂದು
ಇದು ನಮ್ಮದೇ ಸೆಲೆಕ್ಟ್ ಆಯ್ತಲ್ಲ ಡಂಪು.
ಈ ಡಂಪಿಂಗ್ ಏನಿದೆ ನಿಮ್ಮ ಹತ್ರ?
3-4 ವರ್ಷದ ಹಿಂದೆ ಬಂದಿದ್ದರು ನಮ್ಮ ಸೈದಪ್ಪ
ಏನಿದೆ ಡಂಪಿಂಗ್?
ಅದೇ ನೋಡ್ತಾ ಇದ್ದೀನಿ, ಲ್ಯಾಪ್ಟಾಪ್ ಏನಾದ್ರು ತಂದಿದ್ರೆ ಹಾಕೊಳ್ಬೋದು, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ಗುತ್ತೇದಾರ್ ಮತ್ತು ಅವರ ಸ್ನೇಹಿತರು, ಅವರ ಟೀಮ್ನವರು. ಆಗ ಕೊರೋನಾ ಬಂತು ಅಂತಲೂ ಏನೋ ಬೇರೆ ಕಾರಣಕ್ಕೆ ಮುಂದೆ ಹಾಕಿದ್ದು ನೆನಪು.
ಇದು ಯಾವ ಪೆನ್ ಡ್ರೈವ್ ಯಾವ್ದಾರು ಇದೆಯಾ?
ಆದರೂ ಕೂಡ ಅದನ್ನು ನೆನಪಿಟ್ಟು ಮಾಡಿದ್ದಾರೆ.
ಪೆನ್ ಡ್ರೈವ್ ಇವ್ರದ್ದು ಇರ್ಬೇಕು,
ಇದರಿಂದ ಒಳ್ಳೆಯದಾಗಲಿ ಅಂಥೇಳಿ, ದೇಶಕ್ಕೆ
ಲ್ಯಾಪ್ಟಾಪ್ ಏನಾರು ಇದ್ರೆ ಕಾಪಿ ಮಾಡಿ.
ಕಾಪಿ ಮಾಡ್ಬೋದು.
ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ಹೆಚ್ಚಿಗೆ ಮಾತನಾಡೋ ಅಗತ್ಯ ಇಲ್ಲ. ಇವತ್ತು ಗುರುಗಳು ಹೇಳಿದ ಹಾಗೆ ಗುರುಗಳು ಎಲ್ಲವನ್ನ ಹೇಳಿದ್ದಾರೆ.
ಬಟ್ ಡಬಲ್ ಕಾರ್ಡ್ ರೆಕಾರ್ಡಿಂಗ್ ಕೊಟ್ಕೋಬೇಕು,
ಜನಕ್ಕೆ ಅರ್ಥ ಆಯಿತೋ ಆಗಲಿಲ್ಲೋ ಗೊತ್ತಿಲ್ಲ.
ಹೌದಾ?
ನಮಗಿನ್ನೂ ಆ ಸಂಸ್ಕಾರ ಪೂರ್ಣ ಪ್ರಮಾಣದಲ್ಲಿ ಬಂದಿಲ್ಲ ಗುರುಗಳೇ.
ಇಲ್ಲ ಅಂದರೆ ಡಬಲ್ ಕಾರ್ಡ್ ಆಟೋ ರೆಕಾರ್ಡ್ ಆಗಲ್ಲ ಡಬಲ್.
ಈಗಿನ್ನೂ ಅಂಬೆಗಾಲು ಇಡ್ತಾ ಇದ್ದೀವಿ.
ಆಡಿಯೋಗೆ ಹೋಗಿ.
ಈ ಸಮಾಜಕ್ಕೆ ನಮಗೆ
ಯಾವುದು?
ಆಡಿಯೋ
ಅದನ್ನು ಕಲಿಸ್ಲಿಲ್ಲ ನಾವು ಚಿಕ್ಕವರಿದ್ದಾಗ. ಈಗೀಗ ಸ್ವಲ್ಪ ಅನ್ನ ಸಿಗ್ತಾ ಇದೆ, ಸ್ವಲ್ಪ ಬಟ್ಟೆ ಸಿಗ್ತಾ ಇದೆ,
ಆಡಿಯೋದಲ್ಲಿ
ಆಡಿಯೋ ಅದೇ ಅದೇ
ಸ್ವಲ್ಪ ಅನುಕೂಲ ಆಗಿದ್ದೇವೆ.
ಯಾವುದು ಇದಾ?
ಆ ಮೇಲ್ಗಡೆ
ಈಗ ಸ್ವಲ್ಪ ನೆಮ್ಮದಿ ಕಮ್ಮಿ ಆಗಿದೆ.
ಆಫಲ್ಲಿ.
ಆಗ ನೆಮ್ಮದಿ ಇತ್ತು, ಬಡತನ ಇತ್ತು.
ಅಲ್ಲ, ಅದು ರೆಕಾರ್ಡಿಂಗ್ ಆಗ್ತಾ ಇದೆ, ರೆಕಾರ್ಡಿಂಗ್ ತೊಂದರೆ ಅಲ್ಲ.
ಈಗ ಸ್ವಲ್ಪ ಬಡತನ ಹೋಗ್ತಾ ಇದೆ, ನೆಮ್ಮದಿ ಹೋಗ್ತಾ ಇದೆ, ಬಡತನ
ಎರಡು ಕಾರ್ಡು ಆಗ್ತಿದೆಯೋ ಇಲ್ವೋ ಅಂತ.
ಹಾಂ ಹಾಂ
ಹೋಗಿ ಸ್ವಲ್ಪ ಅನುಕೂಲ ಆಗ್ತಾ ಇದೀವಿ. ಅಂಥ ಸಂದರ್ಭದಲ್ಲಿ
ಅದೇ ಆಡಿಯೋ ಸೆಟ್ಟಿಂಗಲ್ಲೇ ಇರುತ್ತೆ, ಇದರಲ್ಲಿ ಇರಲ್ಲ.
ತಾವು ಬಂದು ಯಾಗ ಮಾಡಿಸಿ ಅದು ನೇತೃತ್ವ ವಹಿಸಿ ಆಶೀರ್ವಾದ ಮಾಡಿದ್ದೀರಿ.
ಆಡಿಯೋ ಲೆವೆಲ್, ಡಿಸ್ಪ್ಲೇ ಅದೆಲ್ಲ ಐತೆ.
ತಮಗೂ ಭಗವಂತ ಆ ತಾಯಿ ರೇಣುಕಾಂಬೆ ಒಳ್ಳೆಯದನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೇನೆ.
ಅದು ಬೇಡ, ಅದು ಬೇಡ.
ಮತ್ತು ನಮ್ಮ ಸೈದಪ್ಪ ಮತ್ತು ಅವ್ರ ಸ್ನೇಹಿತರ ಬಗ್ಗೆ ಒಂದೆರಡು ಮಾತು ಹೇಳಬೇಕು.
ಆಡಿಯೋದಲ್ಲೇ ಇರ್ಬೇಕು ಅನ್ಸುತ್ತೆ.
ನಾನು ಕಳೆದ ಕೆಲವು ವರ್ಷಗಳಿಂದ ನೋಡ್ತಾ ಇದ್ದೀನಿ. ರಾಜಕೀಯದಲ್ಲಿ ಇದ್ದಿದ್ದೀವಿ, ಸೋತಿದ್ದೀವಿ, ಗೆದ್ದಿದ್ದೇವೆ, ಅದೆಲ್ಲ ಇದ್ದದ್ದೇ ರಾಜಕೀಯದಲ್ಲಿ ಸಹಜವಾಗಿ. ಬಂಧುಗಳೇ, 25 ವರ್ಷಗಳ ಹಿಂದೆ, 20-21 ವರ್ಷದ ಹಿಂದೆ ಬಂಗಾರಪ್ಪನವ್ರು ಕರ್ಕೊಂಡು ಬಟ್ಟೆ ಮಲ್ಲಪ್ಪ ಅಂತ ಒಂದು ಊರಿದೆ, ಅಲ್ಲಿ ನಾರಾಯಣ ಗುರುಗಳ ಜಯಂತಿಯನ್ನು ಮಾಡಿದ್ವಿ.
ಅದು ಬರೀ ಏಕ್ ಮಾತ್ರ ಆಯ್ತಿರೋದು ತೋರಿಸ್ತೈತೆ. ಇದರಲ್ಲೇ ನೋಡಿ ಮ್ಯೂಸಿಕ್
ಬಹುತೇಕ ಜನರಿಗೆ, ಈಡಿಗರಿಗೆ ಮತ್ತು ದೀವರಿಗೆ, ದೀವ್ ನಾಯಕರು ಅಂತೀವಿ ನಾವು, ನಮಗೆ ನಾರಾಯಣ ಗುರುಗಳ ಪರಿಚಯವೇ ಇರಲಿಲ್ಲ.
ಎಲ್ಲಾದ್ರೂ ಇರುತ್ತೆ. ಇನ್ಸ್ಪೆಕ್ಟ್
ಕೇವಲ 21-22 ವರ್ಷ ನಾನು ಮೊದಲನೇ ಸಾರಿ MLA ಆದಾಗ, ಆಗ ಇಲ್ಲ ನಾರಾಯಣ ಗುರುಗಳು ನಮ್ಮವರು ಹಾಗೆ ಹೀಗೆ ಅಂತೇಳಿ JP ನಾರಾಯಣಸ್ವಾಮಿಯವರು ಮತ್ತು ಬಂಗಾರಪ್ಪನವ್ರ ಕೈಯಲ್ಲಿ ಹೇಳಿಸಿದ್ವಿ.
ಅದೆಲ್ಲ ಓಪನ್ ಮಾಡಿ ನೋಡಿ ಬ್ರೋ. ಎಲ್ಲ ನಾರ್ಮಲ್ ಐತೆ. ಇದು ಎರಡನೇದು ಓಪನ್ ಮಾಡಿ
ಅದರ ನಂತರ ಪ್ರಾರಂಭ ಆಯಿತು. ಇವತ್ತು ನಮಗೊಂದು ಗುರು ಇರಲಿಲ್ಲ, ಆಗ ಮಠನೂ ಇರಲಿಲ್ಲ, ನಿಮ್ಮದೊಂದೇ ಮಠ ಇದ್ದಿದ್ದು, ದೊಡ್ಡ ಗುರುಗಳಿದ್ರು.
ಲಿಂಕ್ಡ್
ಮತ್ತು ತಮ್ಮ ಪಟ್ಟಾಭಿಷೇಕದಾಗ ನಾವು ಓಡಾಡ್ತಿದ್ವಿ ಸ್ವಾಮಿ.
ಹಾಂ, ಅಲ್ಲಿ ಕೇಳುತ್ತೆ. ನಾನು ಅದನ್ನ
ಇಲ್ಲಿ ಕೇಳುತ್ತಲ್ಲ ಎರಡು
ಮಠನೂ ಇರಲಿಲ್ಲ ಆಗ. ಈಗ 8-10 ಮಠ ಆಗಿದ್ದಾವೆ, ಇರಲಿ ಅದೊಂದು ಕಡೆ.
ಏನಿತ್ತಿದು ಇದು
ಸಪ್ರೇಟು
ಹೀಗೆ ನಾರಾಯಣ ಗುರುಗಳ ಪರಿಚಯ ಇಲ್ಲದಿದ್ದಂಥ ಕಾಲದಲ್ಲಿ ಪರಿಚಯವನ್ನು ಈಡಿಗರ ಸಂಘವೂ ಸೇರಿದಂತೆ ಅನೇಕ ಜನರು ಪ್ರಾರಂಭ ಮಾಡಿದರು.
ವಾಲ್ಯೂಮ್
ಇತ್ತೀಚಿನ ಒಂದು 10 ವರ್ಷಗಳ ಈಚೆಗೆ ಈ ಸೈದಪ್ಪ ಮತ್ತು ಸೈದಪ್ಪ ಸ್ನೇಹಿತರು ಇದನ್ನು ವ್ಯಾಪಕವಾಗಿ ನಮ್ಮೂರಲ್ಲಿ ಪ್ರಚಾರ ಮಾಡಿದರು.
ಅದೇ ಇರಬೇಕು.
ನಾರಾಯಣ ಗುರುಗಳ ಬಗ್ಗೆ ಒಂದಿಷ್ಟು ಕೆಲವೇ ಜನ ನಾವು ಒಂಚೂರು ಓದಿ ಪಾಡಿ ತಿಳ್ಕೊಂಡವ್ರು ಇದ್ದರೆ ಜನಸಾಮಾನ್ಯರಿಗೆ, ರೈತರಿಗೆ ಅದನ್ನು ಪರಿಚಯ ಮಾಡಿಸಿದವರು.
ಅದೇನೆ ಆಡಿಯೋದಲ್ಲೇ ಯಾವ್ದಾದ್ರು
ಇಷ್ಟೆಲ್ಲ ಕೆಲವು ವಾದ ವಿವಾದಗಳಿದ್ದಾವೆ ಸೈದಪ್ಪ ಮತ್ತು ಅವ್ರ ಟೀಮ್ ಬಗ್ಗೆ, ಅಥವಾ ಇನ್ನೊಂದು ಟೀಮ್ ಬಗ್ಗೆ, ಇನ್ನೊಂದು ಟೀಮ್ ಬಗ್ಗೆ. ಗುರುಗಳು ಅದೇ ಹೇಳ್ತಾ ಇದ್ರು ನೋಡಿ, ಅದೇನೇ ಇದ್ರು ಅದೆಲ್ಲದ್ರ ಮಧ್ಯೆಯೂ ಕೂಡ ನಾರಾಯಣ ಗುರುಗಳನ್ನ ಈ ಸಮಾಜಕ್ಕೆ ಪರಿಚಯ ಮಾಡ್ತಕ್ಕಂಥ ಕೆಲಸವನ್ನ ಸೈದಪ್ಪ ಮತ್ತು ಅವರ ಸ್ನೇಹಿತರು, ಅವ್ರ ಹೆಸರೆಲ್ಲ ಹೇಳಕ್ಕಾಗಲ್ಲ ಈ ಸಮಯ ಆಗಿದೆ, ಆ ಕೆಲಸ ಮಾಡಿದ್ದೀರಿ, ಇದನ್ನು ಮುಂದುವರಿಸಿ.
ಬಿಟ್ಬಿಡಿ, ಆಮೇಲೆ ಕಾಪಿ ಹಾಕ್ತಾರೆ.
ವಾದ ವಿವಾದ, ಮಾನ ಅಪಮಾನಗಳಿಗೆ ಆಗ್ತದೆ ಹೋಗ್ತದೆ. ನಾವೆಲ್ಲ ಅಪಮಾನಗಳು ಮಾನಗಳನ್ನು ಸಹಿಸ್ಕೊಂಡೇ ಬಂದಿದ್ದಲ್ವೇ, ಎಲ್ಲರೂ ಪ್ರತಿಯೊಬ್ಬರ ಜೀವನದಲ್ಲಿ ಇರ್ತದೆ ಅದು. ನಾನು ಹೇಳಿದ್ದೆ ನಿಮಗೆ, ಮೊದಲೇ ಅಪಹಾಸ್ಯ ಮಾಡ್ತಾರೆ, ಅವಮಾನ ಮಾಡ್ತಾರೆ, ಅಸಹ್ಯ ಮಾಡ್ತಾರೆ, ಅಸಡ್ಡೆ ಮಾಡ್ತಾರೆ, ಆಮೇಲೆ ವಿರೋಧ ಮಾಡ್ತಾರೆ. ನೀವು ಬೆಳೆದಂಗು ಬೆಳೆದಂಗು ವಿರೋಧ ಮಾಡ್ತಾರೆ. ವಿರೋಧ ಮಾಡ್ತಾ ಮಾಡ್ತಾ ಆಮೇಲೆ ಆದರಿಸ್ತಾರೆ, ಆಮೇಲೆ ಸನ್ಮಾನ ಮಾಡ್ತಾರೆ. ಇದು ನಮ್ಮ ಸಮಾಜದ ಭಾರತೀಯರ ಲಕ್ಷಣ ಇದು. ಹಾಗಾಗಿ ಮಾನ ಅವಮಾನಗಳನ್ನು ಸಹಿಸಿ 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 ಆಮೇಲೆ ನಿಮಗೆ ನಾಯಕತ್ವ ಬರೋದು. ಏಕಾಏಕಿ ಬರೋದಿಲ್ಲ. ಯಾರೋ ಒಬ್ಬೊಬ್ರಿಗೆ ಅದೃಷ್ಟ ಇದ್ದರೆ ಬಂದ್ಬಿಡುತ್ತೆ ಏಕಾಏಕ, ಎಲ್ಲೋ ಅಲ್ಲೊಬ್ಬ ಇಲ್ಲೊಬ್ಬರಿಗೆ. ಹೀಗೆ ಮಾನ ಅವಮಾನ ಮಾಡಿದವರೇ ಸನ್ಮಾನ ಮಾಡುವಂಥ ಕಾಲ ಬರ್ತದೆ. ಬರಲಿ ನಿಮಗೂ ನಿಮ್ಮ ಸ್ನೇಹಿತರಿಗೂ ಅಂತೇಳಿ ರೇಣುಕಾಂಬೆಯಲ್ಲಿ ಮತ್ತು ಪೂಜ್ಯ ಗುರುಗಳಲ್ಲಿ ನಾನು ಬೇಡ್ಕೊಂಡು, ಗುರುಗಳ ಬಗ್ಗೆ ಒಂದಿಷ್ಟು ಮಾತಾಡೋದಿದೆ. ಇದು ಸಮಯ ಅಲ್ಲ ಮತ್ತು ಹೊತ್ತು ಆಗಿದೆ, ಮುಂದೆ ಎಲ್ಲರೂ ಮಾತಾಡೋಣ. ಆದರೂ ನಮ್ಮ ಗುರುಗಳು ಮಠ ಕಟ್ಟಿದ ಅಷ್ಟೇ ಅಲ್ಲದೇನೆ, ಶಾಲೆ ನಡೆಸ್ತಾರೆ ಅಷ್ಟೇ ಅಲ್ಲದೇನೆ, ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟಿದೀವಿ ಅಂತ ನಾವು ಭಾರತೀಯರೆಲ್ಲ ಹೆಮ್ಮೆ ಪಡ್ತಾ ಇದ್ದೀವಿ. ರಾಮ ಮಂದಿರ ಕಟ್ಟಿದೀವಿ, ರಾಮ ಮಂದಿರ ಕಟ್ಟಿದೀವಿ, 500 ವರ್ಷಗಳ ಹಿಂದೆ ಕಟ್ಟಿದೀವಿ ಅಂತ. ಇವರು ಮತ್ತು ಇವರ ಗುರುಗಳು ರಾಮ ಮಂದಿರವನ್ನು ಧರ್ಮಸ್ಥಳದಲ್ಲಿ ನಮ್ಮ ರಾಮ ಮಂದಿರಕ್ಕಿಂತ ಮುಂಚೆನೆ ಕಟ್ಟಿದ್ರು. ನಾವೆಲ್ಲ ಅದರಲ್ಲಿ ಭಾಗವಹಿಸಿದ್ವಿ. ಹೆಲಿಕಾಪ್ಟರ್ ನಾನು, ಬಂಗಾರಪ್ಪನವರು, JP Narayanaswamy, ತಿಮ್ಮೇಗೌಡರು 4 ಜನ ಹೋಗಿದ್ವಿ ಆ ಸಭೆಗೆ ಹೆಲಿಕಾಪ್ಟರ್ ಬೆಂಗಳೂರಿಂದ. ಹೀಗೆ ರಾಮನ್ ಕಟ್ಟಿದ್ರು. ಅಷ್ಟೇ ಅಲ್ಲ, ಅಲ್ಲಿ ರಾಮ ಮಂದಿರ ಆಯಿತು, ದೇಶವ್ಯಾಪಿ ಪ್ರಪಂಚಕ್ಕಾಗಿ ಆಯಿತು. ಇಲ್ಲಿ ನಮ್ಮವರು ಸಮಾಜದವ್ರು ಕಟ್ಟಿದ್ರು. ಅದಾದ ಮೇಲೆ ಅಲ್ಲಿ ರಾಮ ಮಂದಿರ ಕಟ್ಟಿದ ಕೂಡಲೇ ನಮ್ಮ ಗುರುಗಳು ಹೋಗಿ ಅಲ್ಲಿ ಜಮೀನು ತಗೊಂಡು ಅಲ್ಲಿ ನಮ್ಮ ಮಠ ಕಟ್ಟಿದ್ದಾರೆ. ಮೊನ್ನೆ ಉದ್ಘಾಟನೆ ಆಯಿತು 19ನೇ ತಾರೀಕು, ಇವತ್ತು 1ನೇ ತಾರೀಕು, ಕೇವಲ 12-15 ದಿನದ ಹಿಂದೆ ಅಲ್ಲಿ ಹೋಗಿ ಉದ್ಘಾಟನೆ ಮಾಡಿ ಗುದ್ಲಿ ಪೂಜೆ ಮಾಡಿ ಕಟ್ಟಡ ಪ್ರಾರಂಭ ಮಾಡಿ ಬಂದಿದ್ದಾರೆ. ಹೋಗ್ಬೇಕಾಗಿತ್ತು, ನನಗೂ ಕರೆದಿದ್ರು. ನಾನು ಮುಂದೆ ಖಂಡಿತವಾಗಿ ಬರ್ತೇವೆ ಮತ್ತು ನಮ್ಮ ಕೈಲಾದ ಸಹಾಯ ಮಾಡ್ತೇವೆ ಅಂತೇಳಿ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ, ಹೆಣ್ಣು ಮಕ್ಕಳು ನಮ್ಮವರು, ನಮಗೆ ಇದು ಸಂಸ್ಕಾರ ಪೂರ್ತಿ ಬಂದಿಲ್ಲ. ಯೋಗ, ಹೋಮ, ಹವನ ಹೆಚ್ಚಂದ್ರೆ ಸತ್ಯನಾರಾಯಣ ಪೂಜೆ ಹೋಗಿ ಕೂತ್ಕೊಂಡು ಅವ್ರು ಹೇಳಿದ್ದನ್ನು ಕೇಳ್ಕೊಂಡು ಬರೋದೊಂದು ಅಭ್ಯಾಸ ಇದೆ, ಇರಲಿಲ್ಲ. ಕುವೆಂಪು ಹೇಳ್ತಾರೆ, ಬೇಕಾಗಿಲ್ಲ ನಮ್ಮ ಹೆಣ್ಣು ಮಕ್ಕಳಿಗೆ, ನೀವು ಯಾವ ದೇವರ ಸೇವೆ ಮಾಡಬೇಕಾಗಿಲ್ಲ, ನೀವು ದಿನನಿತ್ಯ ಸೇವೆ ಮಾಡ್ತೀರಿ. ಶಿಶುವಿಗೆ ತಿನಿಸಲ್ ಶಿವನಿಗೆ ನೈವೇದ್ಯವದು, ಹಸುಳಿಗೆ ಮೀಸಲ್ ಹರನಿಗೆ ಅಭಿಷೇಕವದು ಅಂತ ಹೇಳಿ ಕುವೆಂಪು ಅವರು ಹೇಳ್ತಾರೆ. ನೀವು ಶಿಶುವಿಗೆ ಆ ಶಿಶುವನ್ನ ಸ್ನಾನ ಮಾಡಿಸ್ತಿರಲ್ಲ, ಅದು ಶಿವನಿಗೆ ಸ್ನಾನ ಮಾಡಿಸ್ದಂಗೆ. ಆ ಶಿಶು ಇರುತ್ತದಲ್ಲ, ಶಿಶುವಿಗೆ ಉಣಿಸಲ್ ಅದು ಶಿವನಿಗೆ ನೈವೇದ್ಯ ಎಡೆ ಇಟ್ಟಂಗೆ. ಶಿವನಿಗೆ ಎಡೆ ಇಡ್ತಿರಲ್ಲ, ಅದು ನಿಮ್ಮ ಮಗಳಿಗೆ ತಿನ್ನಿಸ್ತಿರಲ್ಲ, ಮಗನಿಗೆ ತಿನ್ನಿಸ್ತಿರಲ್ಲ, ಅದಕ್ಕಿಂತ ಮುಂಚೆ ಯಾವ ಪೂಜೆ ಬೇಡ ತಾಯಿ ಅಂತ ಹೇಳ್ತಾರೆ. ಅಂತ ಕಾಯಕವನ್ನು ಮಾಡುವಂಥ ನಿಮಗೆ ಆದರೂ ಇತ್ತೀಚೆಗೆ ಅದೆಲ್ಲ ಮಾಡಿ ಆಯಿತು, ಎಲ್ಲರೂ ಮಾಡ್ತಾರೆ, ಎಲ್ಲ ಸಮಾಜದವರು ಮಾಡ್ತಾರೆ, ನಮಗೊಂದು ಸಮಾಧಾನ ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಭಾಗವಹಿಸಬೇಕಾಗಿದೆ ಮತ್ತು ಸಂಸ್ಕಾರ ಬರಬೇಕಾಗಿದೆ. ನಮ್ಗೆ ಸಂಸ್ಕಾರ ಬಂದಿಲ್ಲ ನೋಡಿ, ಎಲ್ಲರೂ ಬಂದರೆ 2 ಲಕ್ಷ ರೂಪಾಯಿ ಇದ್ದೆಲ್ಲ ತಗೊಂಡೋದ್ರು, ಒಬ್ಬರು 5 ರೂಪಾಯಿ ಹಾಕಲ್ಲ, ಅಲ್ಲಿ ದುಡ್ಡು ಹಾಕಿಟ್ಯಾರ ನೋಡಿ. ಬೇರೆ ಸಮಾಜದವರು, ಬೇರೆ ಸ್ವಾಮೀಜಿಯವರು ಅಷ್ಟು ಜನಕ್ಕೆ ನಮಸ್ಕಾರ ಮಾಡ್ತಾರೆ, ಹೋಗಿ ಹೋಗಿ 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ, 100 ರೂಪಾಯಿ ಹಾಕಿ ಬರ್ತಾರೆ. ನಾವು ಹಾಕಲ್ಲ. ನಾನು ಅನೇಕ ಸಭೆಯಲ್ಲಿ ಹೇಳ್ತೀನಿ ಇದನ್ನು, ನೀವು 100 ರೂಪಾಯಿ ಹಾಕ್ಬೇಕಾಗಿಲ್ಲ, 10 ರೂಪಾಯಿ ಹಾಕು. ಅಲ್ಲಿ ಹುಂಡಿಗೆ ಹಾಕಿ ಬರ್ತೀಯಲ್ಲ, ಇದು ನಮ್ಮದೇ ಹುಂಡಿ, ನಿಮ್ಮನೆ ಹುಂಡಿ ಇದು, ಇಲ್ಲಿ ಹಾಕಲ್ಲ. ಸಂಸ್ಕಾರ ಅದು ನಿಮ್ಮ ತಪ್ಪಲ್ಲ, ನನ್ನ ತಪ್ಪಲ್ಲ, ನನಗೆ ಕಲಿಸಿಲ್ಲ ನಮ್ಮ ಹಿರಿಯ, ನನ್ನ ಅವ್ವ ನನ್ನ ಅಪ್ಪ ಕಲಿಸಿರ್ಲಿಲ್ಲ. ಈಗ ನಾವು ಕಲ್ತಿದ್ದೇವೆ, ನಾವು ಹಾಕ್ತೇವೆ, ಹಾಕಬೇಕು. ಅದು ಒಂದು ಸಂಸ್ಕಾರ. ಮತ್ತೆ ಎಲ್ಲರೂ ನಮಸ್ಕಾರ ಮಾಡಿ ಹೋಗ್ಬೇಕು ಆಚೆಗೆ. ದುಡ್ಡು ತಗೊಂಡ್ರೆ ಹಂಗೆ ಹೋದ್ರಿ. ಸೊ ಗುರುಗಳಿಗೆ ನಮಸ್ಕಾರ ಮಾಡಿ ಹೋಗ್ಬೇಕಲ್ಲ, ಎಲ್ಲ ಜಾತಿಯವ್ರು ಮಾಡ್ತಾರೆ. ನಾವು ಯಾಕಂದ್ರೆ ಹೋಗ್ತೀವಲ್ಲ ಬೇರೆ ಬೇರೆ ಸ್ವಾಮೀಜಿ, ಅದಕ್ಕೆ ಅಂದ್ರೆ ನಮಗೆ ಅದು ಗೊತ್ತಿತ್ತು, ತಪ್ಪು ನಿಮ್ಮದಲ್ಲ, ತಪ್ಪು ನಮ್ಮದು. ಈಗ ನಾವು ಹೋಗಿ ಗುರುಗಳಿಗೆ ಒಂದು ನಮಸ್ಕಾರ ಮಾಡಿ, ನಮಸ್ಕಾರ ಮಾಡೋದು ಕೂಡ ಗುರುಗೇನು ಭಾರಿ ಆಗೋಗಿರಲ್ಲ, ನಮ್ಮ ಸಂಸ್ಕಾರ ಅದು ಬಗ್ಗೆ ನಡೆಯೋದಕ್ಕೆ. ಹೀಗೆ ಒಂದಿಷ್ಟು ಸಂಸ್ಕಾರಗಳು ಕಲಿಬೇಕು. ಕಾಲ ಕಾಲಕ್ಕೆ ಬರ್ತದೆ, ಆಗ್ತದೆ. ಇಷ್ಟೆಲ್ಲ ಏನೂ ವಿದ್ಯೆ ಇಲ್ದಿರ್ತಕ್ಕಂಥ, ಏನೂ ಜಮೀನು ಇಲ್ದಿರ್ತಕ್ಕಂಥ, ಉಣ್ಣಕ್ಕೆ ಅನ್ನ ಇಲ್ದಿರ್ತಕ್ಕಂಥ, ಬಟ್ಟೆ ಕೊಡಕ್ಕೆ ಇಲ್ದಿದ್ದಂಥ ಕಾಲ ಕಂಡೋರು ನಾವು. ಇವತ್ತು ಈ ಸ್ಥಿತಿ ಬಂದಿದೆ. ಮುಂದೆ ಅಂಥದ್ದು ಒಂದು ಕಾಲ ಬರಲಿ, ಗುರುಗಳ ಆಶೀರ್ವಾದದಿಂದ, ರೇಣುಕಾಂಬೆಯ ಆಶೀರ್ವಾದದಿಂದ ಅಂತೇಳಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೇನೆ. ತಡವಾಗಿ ಬಂದಿದ್ದೀನಿ ಮತ್ತು ಮಾತಾಡಬಾರ್ದು ಅಂತ ಹೆಚ್ಚು ಮಾತಾಡ್ಬಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸಬೇಕು ಅಂತ ವಿನಂತಿ ಮಾಡ್ತೇನೆ.